बोलो भारत माता के, बोलो भारत माता के। इनकलाब जिंदाबाद, इनकलाब जिंदाबाद।
ಪೋಲೆ ಪೋಲೆ ಅವನೇ చెప్పలే ಪೋಲೆ ಪೋಲೆ. ಅತ್ತ ತತ್ತ.
ಅಲ್ಲ, ಇಲ್ಲಿ ಚಂದ ಕಾಣ್ತೈತೆ.
ಭಾರತ್ ಮಾತಾ ಕಿ ಜೈ, ಬೋಲೋ ಮಹೇಶ್ ಅಣ್ಣ ಕಿ ಜೈ, ಬೋಲೋ ಮಹೇಶ್ ಅಣ್ಣ ಕಿ ಜೈ, ಬೋಲೋ ಗಿರೀಶ್ ಅಣ್ಣ ಕಿ ಜೈ, ಬೋಲೋ ಗಿರೀಶ್ ಅಣ್ಣ ಕಿ ಜೈ, ಬೋಲೋ ತಮ್ಮಣ್ಣ ಕಿ ಜೈ, ಬೋಲೋ ತಮ್ಮಣ್ಣ ಕಿ ಜೈ, ಬೋಲೋ ಪ್ರಸನ್ನ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಬಿಡುದಿಲ್ಲ, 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 ಬಿಡುದಿಲ್ಲ. बोलो भारत माता की जय, भारत माता की जय। खून भी देंगे, जान भी देंगे, अत्याचार को नहीं छोड़ेंगे। खून भी देंगे, जान भी देंगे, अत्याचार को नहीं छोड़ेंगे। खून भी देंगे, जान भी देंगे, अत्याचार को नहीं छोड़ेंगे। खून भी देंगे, जान भी देंगे, अत्याचार को नहीं छोड़ेंगे। खून भी देंगे, जान भी देंगे, अत्याचार को नहीं छोड़ेंगे। खून भी देंगे, जान भी देंगे, अत्याचार को नहीं छोड़ेंगे। जान भी देंगे, खून भी देंगे, अत्याचार को नहीं छोड़ेंगे। नहीं छोड़ेंगे, नहीं छोड़ेंगे, अत्याचार को नहीं छोड़ेंगे, नहीं छोड़ेंगे, नहीं छोड़ेंगे, अत्याचार को नहीं छोड़ेंगे।
जय मातरम, मातरम, न्याय ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಮಾತರಂ, ಮಾತರಂ. ಜೈ. ಜೈ.
बोलो मोहित के जय, बोलो prasanna ravi के जय, बोलो ಕುಸುಮಕ್ಕ ಕೆ.
ಅರೆಸ್ಟ್ ಆಗಿರುವಂತದ್ದು ಯಾಕೆ ಸರ್, ಮತ್ತೆ ಏನ್ ವಿಚಾರ ನಡೆದಿರುವಂತದ್ದು?
ಇವತ್ತು ಪ್ರಿವೆಂಟಿವ್ ಅರೆಸ್ಟ್ ಅಂತ ಕರ್ಕೊಂಡು ಹೋಗಿದ್ರು. ಅದೊಂದು ಸಾಮಾನ್ಯ ಪ್ರಕ್ರಿಯೆ. ಯಾಕಂತ ಹೇಳಿದ್ರೆ ನವದೆಹಲಿಯಲ್ಲಿದ್ದಂತ ಪೂರ್ತಿಯಾಗಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿ ಇದೆ. ಬರುವ ಮಾರ್ಚ್ ಹನ್ನೆರಡನೇ ತಾರೀಕಿನವರೆಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ. ಯಾರೂ ಕೂಡ ಇಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳಿ. ಆದ್ರೆ ನಿನ್ನೆ ಈ ಸೆಕ್ಷನ್ ಒನ್ ಫಾರ್ಟಿ ಫೋರ್ ನಿಷೇಧಾಜ್ಞೆ ಇದ್ದಾಗಲೂ ಕೂಡ ನಮ್ಮ ಒಂದು ಪ್ರತಿಭಟನೆ ಹೋರಾಟದ ಒಂದು ಕಿಚ್ಚು, ನಾವು ದಕ್ಷಿಣ ಭಾರತದ ಕರ್ನಾಟಕದಿಂದ ಸುಮಾರು ಎರಡೂವರೆ ಸಾವಿರ ಕಿಲೋಮೀಟರ್ ನಾವು ಬಂದಿದ್ದೀವಿ. ಮತ್ತು ನಿನ್ನೆಯ ದಿನ ಕರ್ನಾಟಕ ಭವನದಲ್ಲಿ ಅಲ್ಲಿದ್ದಂತಹ ಹಿರಿಯ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೇನು ಅಂತ ಹೇಳಿದ್ರೆ, ಪ್ರಾರಂಭದಲ್ಲಿ ಒಂದು ಐದು ಹತ್ತು ನಿಮಿಷದಲ್ಲಿ ಅವ್ರು ಏನ್ ತಿಳ್ಕೊಂಡಿದ್ರು, ಇದೇನೋ ಪೊಲಿಟಿಕಲ್ ಎಜಿಟೇಷನ್ ಇರಬಹುದು ಅಂತ ಇನ್ನೇನೋ ತಿಳ್ಕೊಂಡಿದ್ರು, ರಾಜಕೀಯ ಕಾರಣಕ್ಕೋಸ್ಕರ ಮಾಡ್ತಿರ್ಬೋದು ಅಂತ ತಿಳ್ಕೊಂಡು ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸ್ ಪಡೆ ಬಂತು. ಆದ್ರೆ ನಾವು maheshshettythimarody ಮತ್ತು ಎಲ್ಲ ನಮ್ಮ ಮೋಹಿತರು ಇರ್ಬೋದು, ತಮ್ಮಣ್ಣ ಶೆಟ್ರು, ಮತ್ತೆ ನಮ್ಮ ಜೊತೆಗಿದ್ದಂತ ಅಡ್ವೊಕೇಟ್ಸ್ಗಳು, ಪ್ರಸನ್ನ ಅಕ್ಕ ಎಲ್ಲರೂ ಕೂಡ, ಪ್ರಮುಖ ಜಯಂತ್ ಟಿ ಅವರು, ನೀತಿ ಸಮಿ ಅವರೆಲ್ಲರೂ ಕೂಡ ಮತ್ತು ಎಲ್ಲ ಪ್ರಮುಖರು ಏನು ನಾವು ಕನ್ವಿನ್ಸ್ ಮಾಡಿದೀವಿ ಅಂತ ಹೇಳಿದ್ರೆ, ನೋಡಿ ನಾವು ದೆಹಲಿಗೆ ಇಲ್ಲಿ ಯಾವುದೇ ರಾಜಕೀಯ ಪಕ್ಷವನ್ನ ಬೈಯೋದಕ್ಕೆ, ಧಿಕ್ಕಾರ ಹಾಕೋದಕ್ಕಾಗ್ಲಿ ಅಥವಾ ಯಾವುದೇ ರಾಜಕೀಯ ನಾಯಕರನ್ನ ಬೈಯೋದಕ್ಕೆ ನಾವು ಬಂದಿಲ್ಲ. ನಮಗೆ ನ್ಯಾಯ ಬೇಕು, ಅದಕ್ಕೋಸ್ಕರ ನಾವು ಬಂದಿದೀವಿ ಅಂತ ಕನ್ವಿನ್ಸ್ ಮಾಡಿದ ತಕ್ಷಣನೇ ಸಾಕಷ್ಟು ಕೋಆಪರೇಟ್ ಮಾಡಿದ್ರು. ಇವತ್ತಿಗೂ ಇವತ್ತು ಕೂಡ ಜನಪಥ್ನಲ್ಲಿ the ten Janpath Shrimati Sonia Gandhiji ಅವರ ನಾವು ಗೃಹ ವಾಸಕ್ಕೆ ಹೋದಾಗಲೂ ಕೂಡ ಆ, ಕುಸುಮಾವತಿ ಅಕ್ಕ ಬಹಳ ವಿವರವಾಗಿ ಹೇಳಿದ್ರು. ನಾವು ಕೂಡ ಎಳೆ ಎಳೆಯಾಗಿ ಅಲ್ಲಿ ಕಚೇರಿಗೆ ಮಾಹಿತಿಯನ್ನ ಕೊಟ್ವಿ ಮತ್ತು ನಮ್ಮ ಮುಂದೆನೆ ಶ್ರೀಮತಿ ಸೋನಿಯಾ ಗಾಂಧಿ ಅವ್ರ ಜೊತೆಗೂ ಕೂಡ ಮಾತುಕತೆ ಆಯ್ತು. ಅವ್ರು ಯಾಕೆ ಭೇಟಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವರ ಆರೋಗ್ಯ ವಿಚಾರ ಮತ್ತು ನಾವು ಬಂದಾಗಲೇ ಆ ಅವರ ಮಗಳಾದಂತಹ ಇವರು ಕೂಡ ಬಂದಿದ್ರು, ಪ್ರಿಯಾಂಕಾ ಗಾಂಧೀಜಿ ಅವರು ಬಂದ್ರು ಕೂಡ ಅವ್ರಿಗೂ ಕೂಡ ಭೇಟಿ ಆಗಕ್ ಆಗ್ಲಿಲ್ಲ. ಆದ್ರೆ ಎಲ್ಲಾ ವಿವರಗಳನ್ನು ಕೂಡ ಆ ಕುಸುಮಾವತಿ ಅಕ್ಕ ಅವ್ರು ಕೊಟ್ಟಿದ್ದಾರೆ, ಆ ಮಹೇಶ್ ಶೆಟ್ಟರು ಅವ್ರು ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ. ಬರೀ sowjanya ಪ್ರಕರಣ ಒಂದೇ ಅಲ್ಲ, ಅದ್ರ ಹಿಂದೆ ಆದಂತಹ ನಿರಂತರ ಹತ್ಯೆಗಳ ಬಗ್ಗೆ ಮತ್ತು ಅವುಗಳನ್ನ ಯಾವ ರೀತಿ ಮರೆ ಮಾಚಿದ್ದಾರೆ ಅನ್ನೋದು ಎಲ್ಲಾ ವಿವರಣೆ ಕೊಟ್ಟ ಮೇಲೆ ಬಹಳಷ್ಟು ಶಾಕ್ ಆದ್ರು ಅವರು. ಬಹಳಷ್ಟು ಅವರಿಗೂ ಕೂಡ ಶಾಕ್ ಆಗಿದೆ, ಇಷ್ಟೊಂದು ಪ್ರಮಾಣದಲ್ಲಿ ಆಗಿದೆ, ನಾವು ಇನ್ನು ಮೇಲೆ ಸುಮ್ಮನೆ ಕೂಡಬಾರ್ದು, ಖಂಡಿತ ನ್ಯಾಯ ಕೊಡ್ತೀವಿ ಅಂತ ಆ, ಕುಸುಮಾವತಿ ಅಕ್ಕ ಅವರಿಗೆ ಮತ್ತೆ ನಮ್ಮೆಲ್ಲರಿಗೂ ಕೂಡ ಒಂದು ಆ ಭರವಸೆಯನ್ನ ಕೊಟ್ರು. ಅದಾಗಿ ಹೊರಗೆ ಬಂದ ತಕ್ಷಣನೇ ಮತ್ತೆ, ಯಾಕಂದ್ರೆ ನಾವು ಇವಾಗ ಹೆಂಗಾಗಿದೆ ಅಂತ ಹೇಳಿದ್ರೆ, ಆ, ನಾವು ದೆಹಲಿಯಲ್ಲಿ ಎಲ್ಲೇ ನಾವು ಓಡಾಡಿದ್ರು ಕೂಡ ನಮ್ಮ ಹಿಂದೆ ಪೊಲೀಸರು ಒಂದು ಒಂದು ಪಡೆನೇ ಇದೆ. ಇವ್ರು ಎಲ್ಲಾದ್ರೂ ಮತ್ತು ದೊಡ್ಡ ಮಟ್ಟದ ಇದನ್ನ ಆಗಬಾರ್ದು, ಅನಾಹುತ ಆಗಬಾರ್ದು ಅಂತೇಳಿ. ಹೀಗಾಗಿ ನಾವು ಆ ರಾಜ್ಘಾಟ್ನಲ್ಲಿ ಹೋದಾಗ ಕೂಡ ಆ ಪೊಲೀಸರು ನಮ್ಮನ್ನ ಹಿಂಬಾಲಿಸಿ ಬಂದ್ರು. ಮತ್ತೆ ಆ, ನಿಮ್ಮನ್ನ ನಿಮಗೆ ಪರ್ಮಿಷನ್ ಏನಾದರೂ ಬೇಕಿದ್ರೆ ಮಾತಾಡ್ತೀವಿ, ಆದ್ರೆ ಈಗ ನಿಮ್ಮನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ಅಂತ ಕರ್ಕೊಂಡೋದ್ರು. ಹೋಗ್ಬೇಕಾದ್ರೆ ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೂ ಕೂಡ ವಿವರಣೆ ಮಾಡಿದೀವಿ ನಾವು, ಯಾಕೆ ಬಂದಿದೀವಿ, ಹೇಗೆ ಬಂದಿದೀವಿ ಅಂತೇಳಿ. ಅಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಪಾರ್ಲಿಮೆಂಟರಿ ಸ್ಟ್ರೀಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ವಿವರಣೆ ಕೊಟ್ಟ ಮೇಲೆ ಅವ್ರಿಗೂ ಕೂಡ ದಿಗ್ಭ್ರಮೆ ಆಯ್ತು. ದೆಹಲಿಯಲ್ಲಿ ಬರೀ ಒಂದು ನಿರ್ಭಯಾಳ ಹೋರಾಟಕ್ಕೆ ಇಷ್ಟು ದೊಡ್ಡ ಮಟ್ಟದ ಜನ ಬೆಂಬಲ ಸಿಕ್ತು, ನ್ಯಾಯ ಸಿಕ್ತು. ಆದ್ರೆ ನೂರಾರು ಹೆಣ್ಮಕ್ಳ ಹತ್ಯೆ ಆಗಿದ್ರೆ ನಮಗೆ ದೆಹಲಿ ಪೊಲೀಸರಿಗೆ ಏನಾದ್ರು ಕೊಟ್ರೆ ಅತ್ಯಾಚಾರಿಗಳನ್ನ ಶೂಟ್ ಮಾಡಿ ಎನ್ಕೌಂಟರ್ ಮಾಡ್ತೀವಿ ನಾನು ಅಂತ ದೆಹಲಿ ಪೊಲೀಸರು ಹೇಳಿದ್ರು. ಅಷ್ಟು ಹೇಳಿ ಅತ್ಯಂತ ನಮ್ಮನ್ನ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿ ಟೀ ಕುಡಿಸಿ ಕಳ್ಸಿದ್ರು ಅವರು. ನಮ್ಗೆ ಆಗ್ತಾ ಇರುವಂತ ಬೇಸರ ಅಂತ ಹೇಳಿದ್ರೆ ದೆಹಲಿ ಪೊಲೀಸರ ಮನಸ್ಸು ಕರಗ್ತು, ಆದ್ರೆ ಕರ್ನಾಟಕದ ಪೊಲೀಸರು, ವಿಶೇಷವಾಗಿ ಬೆಳ್ತಂಗಡಿ ಪೊಲೀಸರ ಮನಸ್ಸು ಇನ್ನೂ ಕರ್ಲಿ ಕರಗಲಿಲ್ಲ. ಆ ಮಕ್ಕಳ ಒಂದು ಹತ್ಯೆ ಆಗಿ ಇಷ್ಟು ವರ್ಷ ಆಯ್ತು, ಆ ಮಗುವಿನ ಹತ್ಯೆ ಆಗಿ ಇಷ್ಟು ವರ್ಷ ಆಯ್ತು ಅನ್ನೋ ಬೇಸರ ನಮಗಿದೆ. ಆ ಆನಂತರ ಅವರೇ ತಮ್ಮ ವೆಹಿಕಲ್ ನಲ್ಲಿ ಒಂದು ವೆಹಿಕಲ್ ಮಾಡಿ ಅವರೇ ನಮಗೆ ಕಳ್ಸಿಕೊಟ್ರು. ನಿಮ್ಗೆ ಜಯವಾಗ್ಲಿ, ಸೆಕ್ಷನ್ ಒನ್ ಫೋರ್ಟಿ ಫೋರ್ ಇರ್ಲಿಲ್ಲ ಅಂತ ಹೇಳಿದ್ರೆ ಖಂಡಿತ ಇನ್ನೂ ನಾವೇ ನಿಮಗೆ ಇನ್ನೂ ಜಾಸ್ತಿ ಬೆಂಬಲ ನಾವು ಕೊಡ್ತಾ ಇದ್ವಿ ಅಂತೇಳಿ ಸ್ವತಃ ಹಿರಿಯ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು. ಮತ್ತು ಆ ಪಾರ್ಲಿಮೆಂಟ್ ಹೌಸ್ ನಲ್ಲಿರುವಂತ ಹಿರಿಯ ಅಧಿಕಾರಿಗಳು ಕೂಡ ಅವ್ರು ಹೇಳಿದ್ರು, ಅವರು sowjanya ಪರ ಹೋರಾಟಗಾರರು, ಆ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಬಂದಿದ್ದಾರೆ, ಹಿಂಗಾಗಿ ಅವ್ರನ್ನ ಬಹಳ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಕೂಡ ಅವರು ದೂರವಾಣಿ ಮಾಡಿ ಮುಖಾಂತರ ಹೇಳಿದ್ರು. ಹಿಂಗಾಗಿ ಇಡೀ ದೆಹಲಿಯಲ್ಲಿ ಒಳ್ಳೆ ಪ್ರಕೃತಿಯೇ ಸಿಕ್ಕಿದೆ. ಇನ್ನೊಂದು ಮಾನ್ಯ ಪ್ರಧಾನಮಂತ್ರಿಜಿಗಳಿಗೂ ಕೂಡ ಆ ಏನಂತ ಹೇಳಿದ್ರೆ ದೆಹಲಿಯಲ್ಲಿ ಪೊಲೀಸರು ಹೇಳಿದ್ರು, ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ, ಈ ಮೆಮೊರಂಡಮ್ ಕೊಡಿ ಅಂತೇಳಿ. ಆದ್ರೆ ನಮಗೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ನೋಡಿ, ಪ್ರಧಾನಮಂತ್ರಿಗೆ ಒಂದು ಟ್ವೀಟ್ ಮಾಡಿದ್ರೆ ಹೋಗ್ಬಿಡ್ತದೆ, ಒಂದು ಇಮೇಲ್ ಮಾಡಿದ್ರೆ ಹೋಗ್ಬಿಡ್ತದೆ, ಆದ್ರೆ ನಮ್ಮ ಉದ್ದೇಶ ಅದಾಗಿದ್ದಿಲ್ಲ. ಪ್ರತಿಭಟನೆ ನಡೀತಾ ಇದೆ ಈ ನರಹಂತಕರ ವಿರುದ್ಧ, ನೇತ್ರಾವತಿ ತೀರದ ಹಂತಕರ ವಿರುದ್ಧ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಾ ಇದೆ ಅಂತ ಹೇಳಿ ಮಾನ್ಯ ಮೋದಿಜಿ ಅವರಿಗೆ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿಗಳ ಕಾರ್ಯಾಲಯಕ್ಕೆ ಮುಟ್ಟಿಸ್ಬೇಕಾಗಿತ್ತು. ಆ ಕೆಲಸ ಅತ್ಯಂತ ಯಶಸ್ವಿಯಾಗಿ ನಾವೆಲ್ಲ ಹೋರಾಟಗಾರರು ಕೂಡ ಇವತ್ತು ನಾವು ಮಾಡಿದೀವಿ ಅನ್ನೋ ಮಾತನ್ನ ಹೆಮ್ಮೆಯಿಂದ ನಾವು ಹೇಳ್ತಾ ಇದ್ದೀವಿ. maheshshettythimarody ಅವರ ನೇತೃತ್ವದಲ್ಲಿ ಇದು ಕರ್ನಾಟಕದ ಇಷ್ಟೇ ಅಲ್ಲ, ಇಡೀ ದೇಶದ ಇತಿಹಾಸದಲ್ಲಿ ಎರಡೂವರೆ ಸಾವಿರ ಕಿಲೋಮೀಟರ್ ಇಂದ ಬಂದು ರಾಜ್ಯ ರಾಷ್ಟ್ರದ ರಾಜಧಾನಿಯಲ್ಲಿ ಒಂದು ಹೆಣ್ಣು ಮಗುವಿನ ನ್ಯಾಯಕ್ಕೋಸ್ಕರ ಏನಾದರೂ ಹೋರಾಟ ನಡೆದಿದ್ರೆ ಅದು ಈ ಹೋರಾಟ maheshshettythimarody ನೇತೃತ್ವದಿಂದ ಧರ್ಮಸ್ಥಳ ನಿರ್ಭಯ ಹೋರಾಟ ಮಾತ್ರ. ಇದೊಂದು ಅದ್ಭುತವಾದಂತಹ ಮತ್ತು ಅತ್ಯಂತ ಏನು ರೋಚಕವಾದಂತಹ ಹೋರಾಟ. ಇನ್ನು ಮುಂದಿನ ದಿನಾನು ಕೂಡ ನಾವು ಬಿಡಲ್ಲ. ಯಾಕಂತ ಹೇಳಿದ್ರೆ ನಮಗ್ ಕನ್ಫರ್ಮ್ ಆಗಿದೆ. ಇವ್ರು ಹೇಳ್ತಾ ಇದ್ರು ನಮಗ್ ಸುಪ್ರೀಂ ಕೋರ್ಟ್ ಗೊತ್ತು, ಅವ್ರು ಗೊತ್ತು, ನಮಗ್ ನಮಗ್ ಅವ್ರಕ್ಕಿಂತ ಜಾಸ್ತಿ ಚೆನ್ನಾಗಿ ಗೊತ್ತಾಗಿದ್ದಾರೆ. ಈಗ ವಿಷಯ ತಿಳಿಸ್ಬಿಟ್ರೆ, ವಿಷಯ ತಿಳಿಸಿದ ಮೇಲೆ ನಮಗ್ ಅವ್ರಕ್ಕಿಂತನೂ ಕೂಡ ಜಾಸ್ತಿ ಗೊತ್ತಿದ್ದಾರೆ. ಹೀಗಾಗಿ ಇವರು ಟೊಳ್ಳು ಮಾತು, ಟೊಳ್ಳು ಭಾಷಣ, ಟೊಳ್ಳು ಹೇಳಿಕೆಗಳು ನಡೆಯೋದಿಲ್ಲ. ಇವರ ಮುಖವಾಡವನ್ನ ನಿನ್ನೆನೂ ಕೂಡ ಆ ಕರ್ನಾಟಕ ಭವನದಲ್ಲಿದ್ದಂತ ಹಿರಿಯ ಅಧಿಕಾರಿಗಳ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀವಿ. ಇವರು ಎಂಥ ವ್ಯಕ್ತಿಗಳು, ಆ ಹಿಂದೂ ಒಂದು ದೇವಸ್ಥಾನ ಅನ್ನುವನ್ನ ಮುಂದಿಟ್ಕೊಂಡು ಧರ್ಮದ ರಕ್ಷಣೆ ಅಂತ ಹೇಳಿ ಒಂದು ಮುಖವಾಡನ್ನ ಹಾಕೊಂಡಿದ್ರಲ್ಲ, ಅವರ ಮುಖವಾಡವನ್ನ ದಾಖಲೆ ಸಮೇತ ಕಳಚಿ ಹಾಕಿದ್ದೀವಿ. ಇಲ್ಲಿಯ ದೆಹಲಿ ಪೊಲೀಸರಿಗೂ ಮತ್ತು ಅಧಿಕಾರಿಗಳಿಗೂ ನಾವೇನ್ ಹೇಳಿದೀವಿ, ಬರೀ ನಾವು ಆ ಕರಾವಳಿ ಭಾಗದಲ್ಲಿ ಇಷ್ಟೇ ಭಾಷಣದಲ್ಲಿ ನಾವು ಹೇಳ್ತಾ ಇದ್ದಿಲ್ಲ ಸಾಕ್ಷಿ ಇದೆ ಅಂತ ಹೇಳಿ. ಇಲ್ಲಿಯೂ ಕೂಡ ಕೆಲವೊಂದು ಅಧಿಕಾರಿಗಳಿಗೆ ಬರವಣಿಗೆಯಲ್ಲಿ ಬರೆದು ಕೊಟ್ಟಿದ್ದೀವಿ, ನಮ್ಮ ಹತ್ರ ಸಾಕ್ಷಿ ಇದೆ, ಸಾಕ್ಷಿ ಇದೆ, ನಮಗೆ ಅವಕಾಶ ಕೊಡಿ, ಎಲ್ಲವನ್ನು ಕೂಡ ಬಿಡಿಸಿಡ್ತೀವಿ ಅಂತ ಹೇಳಿದೀವಿ ನಾವು ಅವ್ರಿಗೆ. ನಾವು ಅಲ್ಲಿ ಭಾಷಣದಲ್ಲಿ ಹೇಳ್ತಾ ಇಲ್ಲ, ಇಲ್ಲಿಯೂ ಕೂಡ ಪ್ರಮುಖ ಅಧಿಕಾರಿಗಳ ಮುಂದೆ ದೊಡ್ಡ ಮಟ್ಟದ ಅಧಿಕಾರಿಗಳಿಗೆ ನಾವು ಭೇಟಿಯಾಗಿದ್ದೀವಿ. ವಿಷಯ ಅದನ್ನೇ ನಾವು ಇಲ್ಲಿ ಹೇಳುವಂತ ಅವಶ್ಯಕತೆ ಇಲ್ಲ. ಹೀಗಾಗಿ ದೆಹಲಿಯ ಈ ಒಂದು ಹೋರಾಟ ಅತ್ಯದ್ಭುತವಾದಂತ ಹೋರಾಟ, ಅತ್ಯದ್ಭುತವಾದಂತ ಯಶಸ್ಸು ನಮಗ್ ಸಿಕ್ಕಿದೆ. ಇದಕ್ಕೆ ಸಹಕಾರ ನೀಡಿದಂತ ಎಲ್ಲರಿಗೂ ಕೂಡ, ಕರ್ನಾಟಕ ಇರ್ಬೋದು, ಬೇರೆ ಬೇರೆ ರಾಜ್ಯ ಇರ್ಬೋದು, ಅನೇಕ ಯುವಕರು, ಬೇರೆ ಬೇರೆ ಕೆಲಸಗಾರರು ಇರ್ಬೋದು, ಬೇರೆ ಬೇರೆ ವರ್ಗದಿಂದ ನಮಗೆ ಆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಹೋರಾಟ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನೂರಕ್ಕೂ ನೂರು ಸೌಜನ್ಯಾಳಿಗೆ, ಸೌಜ ಅಷ್ಟೇ ಅಲ್ಲ, ಅವಳಿಗಿಂತ ಮುಂಚೆ ಏನು ಹತ್ಯೆಗಳು ನಡೆದಿದೆ, ಯಾರು ಬಲಿಪಶುವಾಗಿದ್ದಾರೆ, ಎಲ್ಲರಿಗೂ ಕೂಡ ಖಂಡಿತ ಆದಷ್ಟು ಬೇಗ ಸಿಗುತ್ತೆ ಅನ್ನೋ ಒಂದು ಮಾತನ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ.
ದೂರದಿಂದ ಬಂದು ಇಲ್ಲಿ ಪ್ರೊಟೆಸ್ಟ್ ಎಲ್ಲ ಮಾಡಿದ್ದಾರೆ ಸರ್. ಇನ್ನೂ ಕೂಡ ಡಿಲೇ ಆದ್ರೆ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಇರುತ್ತೆ ಅಂತ ಹೇಳಿ.
ನೋಡಿ, ಇಲ್ಲಿ ನಮಗೆ ಒಂದು ಆತ್ಮವಿಶ್ವಾಸ ಹೆಚ್ಚಿಗೆ ಆಗಿದೆ ದೆಹಲಿಗೆ ಬಂದ ನಂತರ. ಯಾಕಂತ ಹೇಳಿದ್ರೆ ಇವರು ಅಲ್ಲಿ ಏನು ಸ್ವಲ್ಪ ಟೊಳ್ಳಾಗಿ ತಮ್ಮಷ್ಟಕ್ಕೆ ತಾವೇ ತೋರಿಸ್ಕೊಳ್ತಾ ಇದ್ರು, ಅದೇನು ಇಲ್ಲ ಇಲ್ಲಿ, ಅದೇನು ಇಲ್ಲ. ಇವ್ರು ಬಹಳ ಕ್ಲೋಸ್, ಇವ್ರಿಗೆ ಏನೋ ಪ್ರೈಮ್ ಮಿನಿಸ್ಟರ್ ಕ್ಲೋಸು, ಅವ್ರು ಕ್ಲೋಸ್, ಇಲ್ಲಿ ಏನು ಅಲ್ಲ. ಯಾ ನಂತರ ಆಗಿ ಅಲ್ಲಿರುವಂತ ಕಾಂಗ್ರೆಸ್ಸಿನ ಲೀಡರ್ಗಳು ಕ್ಲೋಸ್ ಅಂತ ಹೇಳ ಭಾರಿ ದೊಡ್ಡ ದೊಡ್ಡ ಕೊಚ್ಕೊಳ್ತಾ ಇದ್ರು. ಮೊನ್ನೆ ಕೆ ಜೆ ಜಾರ್ಜ್ ಅವ್ರನ್ನ ಕರೆಸ್ಬಿಟ್ಟು ನಾವೇನೋ ಮಾಡ್ಬಿಡ್ತೀವಿ, ಇದನ್ನ ಮುಚ್ಚಾಕಿಸ್ತೀವಿ ಅಂತ ಹೇಳಿದ್ರು. ಅದು ಯಾವುದು ಕೂಡ ನಡೆಯಲ್ಲ. ಖಂಡಿತ ನಮಗೆ ಕಾನೂನಿನ ಬಗ್ಗೆ ವಿಶ್ವಾಸ ಇದೆ. ಒಂದು ವೇಳೆ ಇದು ನೋಡಿ ಬೇಕು ಅಂತಲೇ ಮಾಡಿದ್ರೆ ದೊಡ್ಡ ಮಟ್ಟದ ದಂಗೆ ಆಗೇ ಆಗ್ತದೆ, ದಂಗೆ ಆಗೇ ಆಗುತ್ತೆ. ಇಲ್ಲಿ ದೆಹಲಿಯಲ್ಲಿನೂ ಕೂಡ ಅದೇ ಆಗಿದೆ, ಹಿಂದೆ ಎಲ್ಲಾ ಭಾಗದಲ್ಲಿನೂ ಕೂಡ ದಂಗೆ ಆಗಿದೆ. ಆದರೆ ನಮ್ಗೆ ಆ ರೀತಿ ಆಗೋದು ಬೇಡ. ಒಂದ್ ವೇಳೆ ಅವ್ರು ತಿರಸ್ಕಾರ ಮಾಡಿದ್ರೆ ಖಂಡಿತ ಒಂದು ದೊಡ್ಡ ಮಟ್ಟದ ದಂಗೆ ಆಗೇ ಆಗುತ್ತೆ.
ಈಗ ಸೋನಿಯಾ ಗಾಂಧಿ ಅವರ ಗಮನಕ್ಕೆ ನೀವು ತಂದಿದ್ದೀರಿ, ಅದನ್ನ ಕರ್ನಾಟಕ ರಾಜ್ಯದ ಮೇಲೆ, ರಾಜ್ಯ ಸರ್ಕಾರ ಅವ್ರದೇ ಸರ್ಕಾರ ಇರೋದ್ರಿಂದ.
ಖಂಡಿತ ಅದನ್ನೇ ಹೇಳಿದ್ದೀವಿ ನಾವು, ಅದನ್ನೇ ಕೇಳಿದ್ದೀವಿ ನಾವು. ನಿಮ್ಮದೇ ಸರ್ಕಾರ ಇದೆ, ದಯವಿಟ್ಟು ಅವ್ರಿಗೆ ಹೇಳಿ ಅಂತ ಹೇಳಿದ ಕೂಡಲೇ ಅವರು ಸ್ಪಂದಿಸಿದ್ದಾರೆ. ಆ ಕುಸುಮಾವತಿ ಒಂದೆಷ್ಟು ಒಂದು ಒಂದು ಗಂಟೆವರೆಗೂ ಕೂಡ ಚರ್ಚೆ ಆಗಿದೆ ಇವತ್ತು. ಪೂರ್ತಿಯಾಗಿ ಎಳೆ ಎಳೆಯಾದಂಥ ಹಿರಿಯ ಅಧಿಕಾರಿಗಳು, ಅವರ ಆಪ್ತರು ಸಂಪೂರ್ಣ ಮಾಹಿತಿಯನ್ನು ತಗೊಂಡಿದ್ದಾರೆ ನಮ್ಮ ಕಡೆ.
ಇಲ್ಲಿ ಒನ್ ಫೋರ್ಟಿ ಫೋರ್ಟಿ ಫೋರ್ section ಉಂಟು, ನಾಲ್ಕು ಜನನೇ ಬಿಡುದು ಕಷ್ಟ, ಅಂತರಲ್ಲಿ ನಿಮ್ಗೆ ಹೇಗೆ ಪ್ರೊಟೆಸ್ಟಿಗೆ ಅವಕಾಶ ಎಲ್ಲ ಬಂತು?
ಹ್ಮ್ ಅದೊಂದು ಶಕ್ತಿ, ಅದು ಅದೊಂದು ಶಕ್ತಿ. ನಾವು ಹೇಳಿದ್ವಿ ನೋಡಿ, ನಿನ್ನೆನೂ ಕೇಳಿದ್ರು ಸ್ಟಾರ್ಟಿಂಗ್ ಅಲ್ಲಿ, ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ, ಆಪ್ಕೋ ಅರೆಸ್ಟ್ ಕರೆಂಗೆ ಅಂತ ಹೇಳಿದ್ರೆ ನಾವು ಹೇಳಿದ್ದೆ ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ ನಮ್ಮನ್ನ ಒಳ್ಳೆ ಚಹಾ ಕೊಡಿ, ಹೊತ್ಕೊಳಕ್ ಒಂದು ಒಳ್ಳೆ ಇದನ್ನ ಕೊಡಿ, ಆ ದಿಂಬು ಹಾಸಿಗೆ ಕೊಡಿ, ಇಲ್ಲೇ ಮಲ್ಕೋತೀವಿ ಅಂತ ಹೇಳಿದ್ವಿ. ನೋಡಿ, ನೀರಲ್ಲಿ ಮುಳುಗದವನಿಗೆ ಮಂಡಿ ತೊಯ್ದ್ರು ಅಷ್ಟೇ, ಮಂಡೆ ತೊಯ್ದ್ರು ಅಷ್ಟೇ.
ಆ ಕಾಲಿನ ನೀರಲ್ಲಿ ಮುಳುಗ್ಬಿಟ್ಟಿದೆ ನಾವು ಹೋರಾಟದಲ್ಲಿ ನಾವು ಮುಳುಗ್ಬಿಟ್ಟಿದ್ದೀವಿ. ನೀರಲ್ಲಿ ಮುಳುಗ್ದವನಿಗೆ ಕಾಲಿನ ಮಂಡಿ ತೊಯ್ದ್ರು ಅಷ್ಟೇ, ಮಂಡೆ ತೊಯ್ದ್ರು ಅಷ್ಟೇ.
ಈಗ ನಿಮ್ಮನ್ನು ಅರೆಸ್ಟ್ ಮಾಡಿದಂತ ಗೊತ್ತಾದ ಕೂಡಲೇ ಊರಿಂದ ಕೆಲವರು ಹೊರಟಿದ್ದಾರೆ ಡೆಲ್ಲಿಗೆ, ಅವ್ರಿಗೆ ಏನ್ ಹೇಳ್ತೀರಾ?
ಹಾ ಹಾ ಏನು ಹೊಡ್ತ ಊರಿಂದ?
ಊರಿಂದ ಡೆಲ್ಲಿ ಡೆಲ್ಲಿಗೆ ಬರ್ತೀನಿ ಅಂತ ಹೊರಟಿದ್ದಾರೆ ಈಗ.
ಇಲ್ಲ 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 ಇಲ್ಲ, ನಾವು ಬಹಳ ಸೇಫ್ ಆಗಿದ್ದೀವಿ. ಆಮೇಲೆ ಆದಷ್ಟು ಬೇಗ ನಾವು ಬರ್ತೀವಿ. ನಮಗೇನಿಲ್ಲ, ಇಲ್ಲಿ ಇಲ್ಲಿ ಇದ್ದಷ್ಟು ನಮಗೆ ಇನ್ನೂ ಒಳ್ಳೇದು. ಬೇಕಾದ್ರೆ ಅರೆಸ್ಟ್ ಮಾಡಿದ್ರೆ ಇನ್ನೂ ಒಳ್ಳೇದು ನಮಗೆ. ನಾವು ಎಲ್ಲಿ ತಿಹಾರ್ ಜೈಲಿಗಾದ್ರೂ ಹಾಕಿ, ಬಿಹಾರ್ ಜೈಲಿಗೆ ಹಾಗಾದ್ರೂ ಹಾಕಿ, ಖಂಡಿತ ಅಲ್ಲಿ ನಾನು ಹೇಳಿದ್ನಲ್ಲ, ಹೋರಾಟ ಮಾಡೇ ಮಾಡ್ತೀವಿ ನಾವು. ಹೋರಾಟ ಖಂಡಿತ ಮಾಡ್ತೀವಿ. ಇದೊಂದು ಹೋರಾಟದ ಕಿಚ್ಚು, ಹೋರಾಟದ ಬೆಂಕಿ. ಯಾಕಂತ ಹೇಳಿದ್ರೆ ಇದು ಬರೀ ಒಂದು ಹೆಣ್ಣಿಂದು, ಒಂದು ಹೆಣ್ಣಿಗೆ ಏನಾದ್ರು ಆದ್ರೆ ಇಡೀ ದೇಶ ಭುಗಿಲ್ ಹೇಳ್ಬೇಕು. ಅಂಥದ್ರಲ್ಲಿ ನೂರಾರು ಜನ ಹೆಣ್ಮಕ್ಳನ್ನ ಅವರು ಕೊಂದು ಹಾಕಿದ್ದಾರೆ, ಮುಚ್ಚಿ ಹಾಕಿದ್ದಾರೆ, ದೇವರನ್ನ ಮುಂದಿಟ್ಟು ಅವರು ಪರಾರಿ ಆಗ್ತಾ ಇದ್ದಾರೆ. ಇದನ್ನ ನಾವು ಆಗೋದಕ್ಕೆ ಬಿಡುದಿಲ್ಲ ಇನ್ಮೇಲೆ, ಇದನ್ನ ಆಗೋದಕ್ಕೆ ಬಿಡುದಿಲ್ಲ. ಈಗಾಗಲೇ ಹನ್ನೆರಡು ವರ್ಷದಿಂದ maheshshettythimarody ಅವರ ನೇತೃತ್ವದಲ್ಲಿ ಹೋರಾಟ ಪ್ರಾರಂಭ ಆದ್ಮೇಲೆ ಅವೆಲ್ಲ ನಿಂತಿದೆ. ಆದ್ರೆ ಅವ್ರಿಗೆಲ್ಲರಿಗೂ ನ್ಯಾಯ ಸಿಗ್ಬೇಕಲ್ಲ, ಆ ನ್ಯಾಯಕ್ಕೋಸ್ಕರವಾದಂತ ನ್ಯಾಯದ ಹಸಿವಿನಿಂದ ಬಂದಿದ್ದೀವಿ. ನಮ್ಗೆ ಹಸಿವಿದೆ, ಎದ್ರದ್ದು ನ್ಯಾಯದ ಹಸಿವಿನಿಂದ. ನೀವು ಕೇಳಿದ್ರಲ್ಲ ಈಗ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಇದ್ರೂ ಕೂಡ ನೀವು ಇಂಥಲ್ಲಿ ಮಾಡ್ತಾ ಇದ್ರೆ ಅಂದ್ರೆ ಹಸಿವು ಅದು. ಆ ಹಸಿವು, ನ್ಯಾಯದ ಹಸಿವು ಹಂಗೆ ಮಾಡ್ಕೊಳ್ಳೋದಕ್ಕೆ ಹಚ್ಚುತ್ತದೆ. ಆ ಅನ್ವೇಷಣೆ ನಮ್ಗೆ ಹಂಗೆ ಮಾಡೋದಕ್ಕೆ ಆ ಒಂದು ಕಿಚ್ಚನ್ನ ನಮ್ಮ ಒಂದು ಹೃದಯದಲ್ಲಿ, ರಕ್ತದಲ್ಲಿ ಕೊಟ್ಟಿದೆ. ಅದಕ್ಕಾಗಿ maheshshettythimarody ಅವ್ರಿಗೆ ಎಷ್ಟು ನಾವು ಅಭಿನಂದನೆ ಹೇಳಿದ್ರು ಕೂಡ ಕಡಿಮೆನೆ. ನಾವು ದೊಡ್ಡ ದೊಡ್ಡ ನಿನ್ನೆನೂ ಕೂಡ ನಮ್ಮ ಸ್ನೇಹಿತರು ಹೇಳಿದ್ರು, ನಾವು ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವು ಪಾಲ್ಗೊಳ್ಳಕ್ ಆಗ್ಲಿಲ್ಲ ಅನ್ನೋ ಒಂದು ಕೊರಗಿತ್ತು. ಆದ್ರೆ ಇವತ್ತು maheshshettythimarody ಅವರು ನಮ್ಮ ಎಲ್ಲಾ ಯುವಕರಿಗೂ ಕೂಡ ಹೋರಾಟದಲ್ಲಿ ಭಾಗಿಯಾಗುವಂತ ಒಂದು ಅತ್ಯದ್ಭುತವಾದಂತ ಅವಕಾಶವನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ maheshshettythimarody ಅವರಿಗೆ, ಅವರ ಪ್ರಾಮಾಣಿಕತೆಗೆ, ಅವರ ಒಂದು ಧೈರ್ಯಕ್ಕೆ ನಾವೆಲ್ಲರೂ ಕೂಡ ಚಿರಋಣಿಯಾಗಿರ್ಬೇಕು ಅನ್ನೋ ಒಂದು ಮಾತನ್ನ ನಾನು ಹೇಳ್ತಾ ಇದ್ದೀನಿ.
Dehli chalo ಆದ್ಮೇಲೆ ಒಂದು ದೊಡ್ಡ ಕರೆ ಕೊಡ್ತೀನಿ ಅಂತ ಹೇಳಿದ್ರಿ, ಯಾವಾಗ ಅದು ಏನು?
ಹ್ಮ್ ಈಗ ನೋಡಿ, ದೆಹಲಿಯಲ್ಲಿ ಈಗ ಕಾನೂನು ಪ್ರಕ್ರಿಯೆ ಸಂಪೂರ್ಣವಾಗಿ ಈಗ ಚಾಲನೆಯಲ್ಲಿದೆ. ಈಗ ನಮ್ಮ ಧರ್ಮಸ್ಥಳ ಆ ಕರಾವಳಿ ಭಾಗದ ಎಲ್ಲಾ ಜನರಿಗೆ ಮತ್ತು ಇಡೀ ಕರ್ನಾಟಕದ ಜನರಿಗೆ ಅದ್ರ ಬಗ್ಗೆ ಈಗೆಲ್ಲ ತೀರ್ಮಾನ ಮಾಡಿ ಆದಷ್ಟು ಬೇಗ ಇವತ್ತು ಮತ್ತು ನಾಳೆ ತೀರ್ಮಾನ ಮಾಡಿ ನಾವು ಹೇಳ್ತಾ ಇದೀವಿ. ಯಾಕಂತ ಹೇಳಿದ್ರೆ ನಮಗೊಂದು ಕಾನೂನಿನ ಬಗ್ಗೆ ಇರುವಂತ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ. ಇಲ್ಲಿ ಆ ನಿನ್ನೆ ಸುಪ್ರೀಂ ಕೋರ್ಟ್ನ ಒಂದು ಇಪ್ಪತ್ತು ಜನ ಲಾಯರ್ ಬಂದಿದ್ರು. ಸುಪ್ರೀಂ ಕೋರ್ಟಿನ ಇಪ್ಪತ್ತು ಜನ ಲಾಯರ್ ನಾವು ನಿಮ್ ಜೊತೆಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಒಂದು ದೊಡ್ಡ ಮಟ್ಟದ ಒಂದು ಆತ್ಮವಿಶ್ವಾಸ ಇದೆ ಮತ್ತು ನಮ್ಮ ಎಲ್ಲ ಸಮಿತಿಯ ಸದಸ್ಯರು ತೀರ್ಮಾನ ಮಾಡಿಕೊಂಡು ಆ ಒಂದು ನಿರ್ಣಯವನ್ನು ಕೂಡ ನಾವು ಹೇಳ್ತಾ ಇದ್ದೀವಿ.